ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿ ಅರ್ಜುನ್ ಮುಂದೆ ದೊಡ್ಡ ಸತ್ಯ ಬಟ ಬಯಲಾಗಿದೆ. ಈ ಒಂದು ಸತ್ಯದ ಜೊತೆಗೆ ಇಲ್ಲಿ ಅರ್ಜುನ್ ಸಾಥ್ ಭಾರ್ಗವಿಗೆ ಸಿಗತ್ತಾ ಅಥವಾ ಭಾರ್ಗವಿ ವಿರುದ್ಧನೇ ಬೃಂದ ರೀತು ಪಿತೂರಿ ಮಾಡ್ತಾರ? ಅದ ಕಡೆ ಜೆ ಬಿ ಪಾಟೀಲ್ ಕಂಗಾಲಾಗಿದೆ. ಯಾಕೆ, ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರೀತು ಮದುವೆ ಆಗಿದ್ದು ಮದುವೆ ದಿನನೇ ಅಪ್ಪನ ಮನೆಗೆ ಬರಬೇಕಾಗಿದೆ. ಇದರಿಂದಾಗಿ ನಿಜಕ್ಕೂ ರುದ್ರ ಮತ್ತೆ ಜಯಂತ್ ಅವರು ತಲೆ ಕೆಡಿಸ್ಕೊಂಡಿದ್ದಾರೆ. ಯಾಕೆ ಭಾರ್ಗವಿ ಈ ರೀತಿ ಮಾಡಿದ್ಲು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಇಲ್ಲಿ ಭಾರ್ಗವಿ ವಿಕ್ಕಿ ತಪ್ಪು ಮಾಡದೇ ಇದ್ರೂ ಕೂಡ ಸೀಟಿನ ಒಂದು ಕಾರಣದಿಂದ ಇಲ್ಲಿ ಸಂಧ್ಯಾ ಸಾವಿಗೆ ಅವನು ಕಾರಣ ಆಗಿದ್ದಾನೆ ಅನ್ನೋ ಒಂದು ತಪ್ಪು ವಿಶ್ವಾಸದಿಂದ ಖಂಡಿತವಾಗ್ಲೂ ಈ ರೀತಿ ಮಾಡಿರ್ತಕ್ಕಂಥ ಚಾನ್ಸಸ್ ಇದೆ. ಇದರಿಂದಾಗಿ ನಮ್ಮ ಬದುಕು, ಮಗಳ ಬದುಕು ಹಾಳಾಗಿದೆ ಅಂತ ಹೇಳಿ ಜಯಂತ್ ಹಾಗೆ ರುದ್ರ ತುಂಬ ತಲೆ ಕೆಡಿಸ್ಕೊಂಡಿದ್ದಾರೆ. ಅರ್ಜುನ್ ಹತ್ರ ಕೂಡ ಅದನ್ನೇ ಮಾತನಾಡ್ತಾರೆ. ಇದರಿಂದಾಗಿ ಅರ್ಜುನ್ ಭಾರ್ಗವಿ ವಿರುದ್ಧ ರುಚು ಕೇಳ್ತಾರೆ. ಬಟ್ ಇಲ್ಲಿ ಭಾರ್ಗವಿಗೆ ಅನ್ನಿಸ್ತಿರೋದು ರೀತು ಖಂಡಿತ ಪ್ರೆಗ್ನೆಂಟ್ ಆಗಿಲ್ಲ, ಡ್ರಾಮಾ ಮಾಡ್ತಿರ್ಬೋದು ಅಂತ. ಅದೇ ವಿಷಯವನ್ನ ಅರ್ಜುನ್ಗೆ ಹೇಳಿದಾಗ ಭಾರ್ಗವಿಗೆ ಹೊಡೆಯೋಕೆ ಮುಂದಾಗಿದ್ರು ಅರ್ಜುನ್. ಅದೇ ಒಂದು ಕಾರಣದಿಂದಾಗಿನೇ ಇಲ್ಲಿ ಭಾರ್ಗವಿ ಶಕುಂತಲಾ ಅವರ ಜೊತೆ ಸೇರ್ಕೊಂಡು ರೀತು ಪ್ರೆಗ್ನೆಂಟ್ ಇಲ್ವಾ ಅನ್ನೋದನ್ನ ಟೆಸ್ಟ್ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಇದರ ಒಂದು ನಡುವೆ ಇಲ್ಲಿ ಶಕುಂತಲ ಅವರು ಇನ್ನೇನು ನಾಡಿ ಮಿಡಿತ ನೋಡಿ ಕಂಡುಹಿಡಿಬೇಕು ಅನ್ನೋದ್ರ ಒಳಗಡೆ ಜಗಳ ಮಾಡ್ಕೊಂಡು ರೀತು ಹೋಗ್ಬಿಡ್ತಾಳೆ. ತದನಂತರ ಸೆಕೆಂಡ್ ಬಿ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡ್ತಾರೆ. ಅದೇ ಒಂದು ಪ್ಲಾನ್ ಪ್ರಕಾರ ರೀತು ಪಪಾಯ ಹಣ್ಣನ್ನ ತಿಂತಾಳೆ. ಬಟ್ ಗರ್ಭಿಣಿಯರು ತಿನ್ನಬಾರ್ದಿತ್ತು ಅನ್ನೋ ವಿಷಯವನ್ನ ಶ್ರೀಮಂತ್ ಅವರು ಹೇಳ್ತದಾಗೆ ಅದನ್ನ ಉಗುಳು ಬಿಡ್ತಾಳೆ. ಇದರ ನಡುವೆ ಅರ್ಜುನ್ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದ ಅವನಿಗೆ ಪಪಾಯ ಹಣ್ಣು ತಿಂದಿದ್ದಾಳೆ ರೀತು ಅನ್ನೋ ವಿಷಯ ಗೊತ್ತಾಗತ್ತೆ. ತಕ್ಷಣ ಹಾಸ್ಪಿಟಲ್ಗೆ ಕರೆದುಕೊಂಡು ಬಂದಿದ್ದಾರೆ. ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಾಗ ಇಲ್ಲಿ ರೀತು ಬೃಂದಾನು ಕೂಡ ಎಳ್ಕೊಂಡು ಕರ್ಕೊಂಡು ಬಂದಿದ್ಲು. ಇವರ ಹಿಂದೆನೆ ಭಾರ್ಗವಿಯವರು ಕೂಡ ಬಂದಿದ್ರು. ಇಲ್ಲಿ ರೀತು ಏನಾಗಿತ್ತು ನಿನಗೆ, ಯಾಕೆ ರೀತಿ ಪಪಾಯನ ತಿನ್ನೋಕೆ ಹೋದೆ ಅಂದಾಗ, ಅಯ್ಯೋ ಅಣ್ಣ ಮರ್ತು ಹೋಗಿತ್ತು, ಹಾಗಾಗಿ ತಿನ್ಬಿಟ್ಟೆ, ಏನೂ ಆಗೋದಿಲ್ಲ ನಡಿ ಅಂತಂದ್ರೆ, ಇಲ್ಲ ಟೆಸ್ಟ್ ಮಾಡಿಸೇ ಹೋಗೋದು, ನಾನು ಡಾಕ್ಟರ್ನ ನೋಡ್ಕೊಂಡು ಬರ್ತೀನಿ ಅಂತ ಹೋಗ್ತಾರೆ. ಎತ್ತ ಕಡೆ ಬೃಂದಾನ ಅದಕ್ಕೆ ನಿಜಕ್ಕೂ ಕೂಡ ನೀವೇ ನನಗೆ ಕಾವಲವಾಗಿರಬೇಕು, ನೀವೇ ಈಗ ನನ್ನನ್ನು ಕಾಪಾಡಬೇಕು, ಡಾಕ್ಟರ್ಗೆ ವಿಷಯ ಗೊತ್ತಾದರೆ ಏನು ಮಾಡೋದು ಅಂತ ಹೇಳಿ ರೀತು ಅನ್ಕೋತದಾಗೆ ನೀನೇನು ಯೋಚನೆ ಮಾಡಬೇಡ, ಖಂಡಿತವಾಗ್ಲೂ ಕೂಡ ನನಗೇನು ಮಾಡಬೇಕು ಅಂತ ಗೊತ್ತದೆ, ಅದ್ರ ಬಗ್ಗೆ ನೀನು ಯಾಕೆ ಯೋಚನೆ ಮಾಡ್ತೀಯ, ನಾನಿದ್ದೀನಲ್ವ, ಎಲ್ಲವನ್ನ ಕೂಡ ನೋಡ್ಕೋತೀನಿ. ಮೊದಲೇ ಮಗು ಇಲ್ಲ, ಇಲ್ದೇರೋ ಮಗುನೇ ಇಲ್ಲ ಅಂತ ಅನ್ನಿಸ್ಬಿಟ್ರೆ ಎಲ್ಲ ಕೂಡ ಸಾರ್ಟ್ ಔಟ್ ಆಗತ್ತೆ, ಅದನ್ನು ಮೊದಲು ನೀನು ನಂಬು, ನಂತರ ಅರ್ಜುನನ್ನ ನಂಬಿಸೋಣ ಅಂತ ಹೇಳಿದಾಗ ಈ ಕಡೆ ರೀತುಗೂ ಕೂಡ ಆ ಪ್ಲಾನ್ ಸರಿ ಅಂತ ಅನ್ಸುತ್ತೆ. ಆದ್ರೆ ನಡುವೆ ಭಾರ್ಗವಿ ಎಲ್ಲಕ್ಕೆ ಬರ್ತಾಳೆ, ಏನು ಮಾತಾಡ್ತಿದ್ಯಾ ನೀನು ಅವಳ ಜೊತೆ ಅಂದಾಗ, ನಾನು ಅವಳನ್ನ ಹುಷಾರಾಗಿರ್ಬೇಕಲ್ವಾ ಅಂತ ಹೇಳ್ತಿದ್ದೆ, ನೀನು ಯಾಕೆ ಬಂದೆ ಅಂದಾಗ, ಅಯ್ಯೋ ನಾನು ನಾದ್ನಿಗೆ ಈ ರೀತಿ ತೊಂದರೆ ಆಗಿದೆ, ಬರ್ದೇ ಇರೋಕ್ಕಾಗತ್ತಾ, ಬಾ ರೀತು ಹೋಗೋಣ, ಡಾಕ್ಟರ್ ಹತ್ರ ತೋರ್ಸೋಣ ಅಂತ ಹೇಳ್ಕೊಂಡು ಹೋಗ್ತಿದ್ದಾಳೆ ಭಾರ್ಗವಿ. ಅದರಿಂದ ಬಚಾವಾಗೋದಕ್ಕೆ ರೀತು ಬರೋದಿಲ್ಲ ಅಂತ ಹೇಳಿ ಈ ಕಡೆ ಬರ್ತದಾಗೆ ಬೃಂದ ಕಾಲ್ ಕೊಟ್ಟು ಬೀಳಿಸ್ತಾರೆ. ಕಾಲ್ ಕೊಟ್ಟು ಬೀಳಿಸ್ತಿದ್ದಾಗೆ ಬೃಂದ ರೀತುಗೆ ಸಿಗ್ನಲ್ ಕೂಡ ಪಾಸ್ ಮಾಡ್ತಾರೆ, ಹೊಟ್ಟೆ ನೋವು ಶುರುವಾಯಿತು ಅಂತ ಹೇಳುವಂತ. ಅದೇ ರೀತಿಯಾಗಿ ರೀತು ಒದ್ದಾಡೋಕೆ ಶುರು ಮಾಡ್ಕೋತಾಳೆ. ಅಷ್ಟರಲ್ಲಿ ಅರ್ಜುನ್ ಬರ್ತಾರೆ, ಬಂದಿದ್ದೆ ಐಸಿಯುಗೆ ಶಿಫ್ಟ್ ಮಾಡಿದ್ದಾರೆ. ಈ ಕಡೆ ಅತ್ತೆ ನಿಮ್ಮನ್ನ ನೋಡ್ಕೊಳ್ಳಿ ಅಂತ ಹೇಳಿದ್ರೆ ಯಾಕೆ ರೀತಿ ಮಾಡಿದ್ರಿ ಅಂತ ಕೇಳ್ತಿದ್ರೆ ಇದಕ್ಕೆಲ್ಲ ಕಾರಣ ಭಾರ್ಗವಿ, ಭಾರ್ಗವಿಯಿಂದಾನೇ ಇಷ್ಟೆಲ್ಲ ಆಗಿದ್ದು, ಭಾರ್ಗವಿನೇ ಎಳೆದು ಅವಳನ್ನ ತಳ್ಳಿಬಿಟ್ಲು, ದೂಡ್ಬಿಟ್ಲು ಅಂದಾಗ ನಿಜಕ್ಕೂ ಅರ್ಜುನ್ ರೊಚ್ಚಿಗೆದ್ದಿದ್ದ ಭಾರ್ಗವಿಯನ್ನ ಅಲ್ಲಿಂದ ಹೊರಡಿ ಅಂತ ಹೇಳ್ಬಿಡ್ತಾರೆ. ಬಟ್ ಇಲ್ಲಿ ಅರ್ಜುನ್ಗೆ ನಿಜಕ್ಕೂ ಭಾರ್ಗವಿಯವರು ಆ ರೀತಿ ಮಾಡೋಕ್ ಸಾಧ್ಯನ ಅನ್ನೋದೇ ನಂಬೋಕ್ಕಾಗ್ತಿಲ್ಲ. ಬಟ್ ಆದ್ರೂ ಕೂಡ ಪರಿಸ್ಥಿತಿ ಸರಿ ಇಲ್ಲದೆ ಇರುವುದರಿಂದ ರೇಗ್ ಬಿಡ್ತಾರೆ ಅರ್ಜುನ್. ಆದ್ರೂ ಕೂಡ ಭಾರ್ಗವಿ ಎಲ್ಲೂ ಕೂಡ ಹೋಗದೆ ಅಲ್ಲೇ ಕಾವಲು ಕಾಯ್ತಿದ್ದಾರೆ. ಇದರ ನಡುವೆ ಇಲ್ಲಿ ಭಾರ್ಗವಿ ದೇವ್ರ ಹತ್ರ ಕೇಳ್ಕೊತಿದ್ದಾಳೆ, ರೀತು ನಿಜವಾಗ್ಲೂ ಪ್ರೆಗ್ನೆಂಟ್ ಆಗಿದ್ರೆ ಖಂಡಿತವಾಗ್ಲೂ ದೇವ್ರೆ ಅವಳಿಗೆ ಯಾವುದೇ ರೀತಿ ತೊಂದರೆ ಮಾಡಬೇಡ, ಅವಳಿಗಾಗಿ ಮಗುಗಾಗ್ಲಿ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ರೀತುಗೆ ತುಂಬಾನೇ ಭಯ ಆಗ್ತದೆ, because ತಾನು ಪ್ರೆಗ್ನೆಂಟ್ ಅಲ್ಲ ಅನ್ನೋದನ್ನ ಡಾಕ್ಟರ್ ಹೇಳ್ಬಿಟ್ರೆ ಏನಪ್ಪಾ ಮಾಡೋದು ಅಂತ ಹೇಳಿ. ಅದರ ನಡುವೆ ಇತ್ತ ಕಡೆ ಬೃಂದ ನಿಜಕ್ಕೂ ಅರ್ಜುನ್ ಹತ್ರ ಭಾರ್ಗವಿ ಬಗ್ಗೆ ಏನೆಲ್ಲ ಚಾಡಿ ಹೇಳಿ ಭಾರ್ಗವಿ ಮತ್ತೆ ಅರ್ಜುನ್ ನಡುವೆ ತಂದು ಹಾಕ್ಬೋದು ಎಲ್ಲ ರೀತಿಯ ಪ್ರಯತ್ನವನ್ನ ಕೂಡ ಮಾಡ್ತಿದ್ದಾಳೆ. ಆದ್ರೆ ಅತ್ತ ಕಡೆ ಜೆ.ಪಿ. ಪಾಟೀಲ್ ಹತ್ರ ಜಯಂತ್ ಮತ್ತೆ ರುದ್ರ ಅವರು ಹೋಗಿದ್ದೆ, ಅಣ್ಣ ದಯವಿಟ್ಟು ಇಲ್ಲಿ ನಮ್ಮ ಮಾತನ್ನು ಸ್ವಲ್ಪ ಕೇಳ್ತೀಯಾ, ನಿಜಕ್ಕೂ ಕೂಡ ವಿಕ್ಕಿ ಆಚೆ ಬರ್ತಾನಲ್ವಾ, ಯಾಕಂದ್ರೆ ಇಲ್ಲಿ ರೀತು ಮದುವೆ ಆಗಿ ಇಲ್ಲಿಗೆ ಬಂದಿದ್ದಾಳೆ, ಅವಳು ಗಂಡನ ಮನೆಗೆ ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳಿದಾಗ ಇಲ್ಲಿ ರೀತುಗೋಸ್ಕರ ಮತ್ತೆ ಶಕ್ತಿ ಪ್ರಸಾದ್ಗೋಸ್ಕರ ಖಂಡಿತ ವಿಕ್ಕಿನ ಹೊರಗಡೆ ತರಲೇಬೇಕು, ತಂದೆ ತರ್ತೀನಿ, ನೀವು ಭಾರ್ಗವಿನ ನಂಬ್ಕೊಂಡಿದ್ರಲ್ವಾ, ಅಲ್ಲಿಂದಾನೇ ತಾನೇ ಇಷ್ಟೆಲ್ಲ ಆಗಿದ್ದು ಅಂದಾಗ ಹೌದು ಭಾರ್ಗವಿ ಈ ರೀತಿ ಮಾಡ್ತಾಳೆ ಅಂತ ಖಂಡಿತ ಅನ್ಕೊಂಡಿರ್ಲಿಲ್ಲ, ಎಂಗೇಜ್ಮೆಂಟ್ ಆದಾಗೆಲ್ಲ ಸುಮ್ಮನಿದ್ದು ಮದುವೆ ಟೈಮಲ್ಲಿ ಈ ರೀತಿ ಬಂದು ಮಾಡಿಬಿಟ್ಲು ಅಂತ ರುದ್ರವರು ಹೇಳಿದಾಗ ಈಗಲಾದ್ರೂ ನಿಮಗೆ ಗೊತ್ತಾಯ್ತಲ್ಲ ಭಾರ್ಗವಿ ಎಂತವಳು ಅಂತ ಅಂತ ಹೇಳ್ತಿದ್ದಾರೆ. ಜೊತೆಗೆ ಮೊದಲು ನೀವು ಅವಳನ್ನ ನಂಬೋದು ಬೇಡಿ, ಆಗ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಕೂಡ ತಿಳಿಸ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ವಿಕ್ಕಿ ಅಮ್ಮ ಮತ್ತೆ ಅಕ್ಕ ಬರ್ತಾರೆ. ಯಾವುದೇ ಕಾರಣಕ್ಕೂ ರೀತುನ ಮನೆಗೆ ಕರ್ಕೊಂಡು ಹೋಗೋಕೆ ಸಾಧ್ಯ ಇಲ್ಲ, ನಮ್ಮ ಮಗನೇ ಅಲ್ಲಿ ಇಲ್ಲ ಅಂದಮೇಲೆ ಅವಳು ಕಟ್ಕೊಂಡು ನಮಗೇನು ಅಂತಿದ್ದಾರೆ. ಇದರಿಂದಾಗಿ ಜಯಂತ್ ಮತ್ತೆ ರುದ್ರ ಅವರು ಸಂಕಟ ಪಡ್ತಾರೆ. ದಯವಿಟ್ಟು ನಮ್ಮ ಮಗಳನ್ನ ನಿಮ್ಮ ಮನೆ ಮನೆ ತುಂಬಿಸ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಸಾಧ್ಯನೇ ಇಲ್ಲ ಅಂತ ಹೇಳ್ತಾಗ ಇಲ್ಲಿ ಜೆ.ಪಿ. ಪಾಟೀಲ್ ಯಾವ ಸಮಯದಲ್ಲಿ ಏನ್ ಮಾತಾಡಬೇಕು ಅಂತ ನಿಮಗೆ ಗೊತ್ತಾಗೋದಿಲ್ವಾ, ದಯವಿಟ್ಟು ಸುಮ್ಮನಿರಿ ಅಂತ ಹೇಳ್ತಿದ್ದಾರೆ. ನಂತರ ಶಕ್ತಿ ನನ್ನ ಬಗ್ಗೆ ಕೋಪ ಮಾಡ್ಕೊಂಡಿದ್ದಾನೆ, ನಿಜಕ್ಕೂ ನಾನು ಅವನಿಗೆ ಎಷ್ಟು ಕಾಲ್ ಮಾಡ್ತಿದ್ದೀನಿ, ಬಟ್ ಯಾವುದೇ ಒಂದು ಕಾಲನ್ನು ಕೂಡ ಅವನು ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳಿ ಮಾತನಾಡ್ತಾರೆ. ಇಲ್ಲಿ ಜಿ.ಪಿ. ನಿಮಗೂ ಕೂಡ ಗೊತ್ತಿದೆ ಅಲ್ವಾ ಶಕ್ತಿಯವರ ಕೋಪ ಎಷ್ಟು ಅಂತ, ಖಂಡಿತ ಅವರು ತುಂಬ ಸಿಟ್ಟು ಮಾಡ್ಕೊಂಡಿದ್ದಾರೆ, ಹಾಗಾಗಿ ಅವರು ಯಾರ ಜೊತೆ ಕೂಡ ಮಾತನಾಡ್ತಿಲ್ಲ. ನಿಜಕ್ಕೂ ನಿಮ್ಮಿಬ್ಬರ ನಡುವೆ ಈ ರೀತಿ ಆಗಿದ್ದು ನಮಗೂ ಕೂಡ ತುಂಬಾನೇ ನೋವಾಗಿದೆ. ಮೊದಲು ವಿಕ್ಕಿ ಹೊರಗಡೆ ಬರ್ತಾನಲ್ವಾ ಅಂದಾಗ ಖಂಡಿತ ಹೊರಗಡೆ ಅವನನ್ನ ಕರ್ಕೊಂಡು ಬರುವುದು ನನ್ನ ಜವಾಬ್ದಾರಿ ಅಂತ ಜಿ.ಪಿ. ಹೇಳ್ತಿದ್ದಾರೆ. ಈ ಕಡೆ ಅಪ್ಪಂಗೆ ಅನಾಮಿಕ ಲೇಡಿ ಬೇರೆ ಕಾಲ್ ಮಾಡಿ ಅದು ಬೇರೆ ತಲೆನೋವು ಆಗ್ಬಿಟ್ಟಿದೆ ಅಂದಾಗ ಹಾಗಿದ್ರೆ ಅನಾಮಿಕ ಲೇಡಿ ಮಗದೊಮ್ಮೆ ಶಕ್ತಿಗೆ ಕಾಲ್ ಮಾಡಿದ್ರ ಅಂತ ಅನ್ಕೊಂಡಿದ್ದೆ. ಮೆಹಂದಿಯ ಫಂಕ್ಷನ್ ಅಲ್ಲಿ ಬಂದಿದ್ದಂಥ ಅನಾಮಿಕ ಲೇಡಿಯನ್ನ ನೆನಪು ಮಾಡ್ಕೋತಾರೆ. ಆಕೆ ಬರೆದಂತಹ ಪತ್ರವನ್ನ ಕೂಡ ನೆನಪು ಮಾಡ್ಕೋತಾರೆ. ಆಕೆ ಮೆಹಂದಿ ಫಂಕ್ಷನ್ ಅಲ್ಲೇ ಬಂದಿದ್ಲು, ಇನ್ಯಾರು ಅಂತ ನೋಡುವಷ್ಟರಲ್ಲಿ ಆಕೆ ಕಣ್ಮರೆ ಆಗ್ಬಿಟ್ಲು ಅಂತ ಹೇಳ್ತಾರೆ. ಈ ಕಡೆ ವಂದನಾ ಮತ್ತೆ ವಿಕ್ಕಿ ಅಮ್ಮ ಶಾಕ್ ಆಗ್ತಾರೆ. ಅಷ್ಟರಲ್ಲಿ ಶ್ರೀಮಂತವರು ಬಂದಿದ್ದೆ ನಾನು ನೋಡಿದ್ದೀನಿ ಅಂತ ಹೇಳಿದಾಗ ಇವನ್ ಮಾತನ್ನ ಯಾವುದೇ ಕಾರಣಕ್ಕೂ ನಂಬೇಡಿ, ಲೂಸ್ ಲೂಸ್ ತಾನೆ ಏನೇನೋ ಮಾತನಾಡ್ತಾನೆ ಅಂತ ಜಿ.ಪಿ. ಹೇಳ್ತಾರೆ. ಬಟ್ ಇಲ್ಲಿ ವಂದನಾಗೆ ಖಂಡಿತ ಅನಾಮಿಕ ಲೇಡಿ ಯಾರು ಅಂತಕ್ಕಂಥದ್ದು ನಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ, ನೋಡಿರೋರು ಯಾರೂ ಇಲ್ಲ. ಆದ್ರೆ ಈ ಶ್ರೀಮಂತ ನೋಡಿದ್ದೀನಿ ಅಂತ ಹೇಳ್ತಿದ್ದಾನೆ. ಇವನ ಹತ್ರನೇ ಪೂಸಿ ಮಾಡಿ ಏನೇ ಸತ್ಯ ಇದ್ರೂ ಕೂಡ ಬಾಯಿ ಬಿಡಿಸ್ಕೋಬೇಕು ಅಂತ ಏನೇ ಅನ್ಕೋತಾರೆ ವಂದನಾ. ತದನಂತರ ಇಲ್ಲಿ ಎಲ್ರಿಗೂ ಕೂಡ ಟೀ ಕೊಟ್ಟು ಹೋದಾಗ ವಂದನಾ ಆ ವ್ಯಕ್ತಿ ಹತ್ರ ಹೋಗಿದ್ದೆ, ನಿಜವಾಗ್ಲೂ ನೀವು ಅವತ್ತು ಅನಾಮಿಕ ಲೇಡಿಯನ್ನ ನೋಡಿದ್ರ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ರೆ, ಹೌದು ಅಂತ ಶ್ರೀಮಂತ್ ಅವರು ಹೇಳ್ತಿದ್ದಾರೆ. ಹೇಗಿದ್ಲು ಎಂತು ಎಲ್ವನ ಕೂಡ ವಂದನಾ ಪ್ರಶ್ನೆ ಮಾಡ್ತಿದ್ದಾಳೆ. ಕಣ್ಗಳು ಮಾತ್ರ ಕಾಣಿಸ್ತಾ ಇತ್ತು, ಮುಖ ಮುಚ್ಕೊಂಡಿತ್ತು ಅಂತ ಹೇಳ್ತಾರೆ. ಅತ್ತ ಕಡೆ ಇಲ್ಲಿ ರೀತುನ ಕರ್ಕೊಂಡು ಹೋಗಿದ್ದಾರೆ. ಎಲ್ಲ ಟೆಸ್ಟ್ಗಳು ಕೂಡ ಆಗಿದೆ. ಅರ್ಜುನನ್ನ ಕರೀತಾರೆ ಇಲ್ಲಿ ನರ್ಸ್. ಅರ್ಜುನ್ ಕೂಡ ಡಾಕ್ಟರ್ ಹತ್ರ ಹೋಗ್ತಿದ್ದಾಗೆ ಈ ಕಡೆ ಬೃಂದ ಆಲ್ರೆಡಿ ನರ್ಸ್ ಹತ್ರ ಡೀಲ್ ಮಾಡ್ಕೊಂಡಿದ್ದಾರೆ. ಈ ಕಡೆ ಅರ್ಜುನ್ ಒಳಗಡೆ ಹೋಗ್ತಿದ್ದಾಗೇನೆ ಡಾಕ್ಟರ, ಖಂಡಿತ ಮಗುಗೆ ತುಂಬಾನೇ ತೊಂದರೆ ಆಗ್ಬಿಟ್ಟಿದೆ, ಅಮ್ಮ ಡೇಂಜರ್ ಇಲ್ಲ, ಬಟ್ ಮಗು ತೀರ್ ಹೋಯ್ತು ಅಂತ ಹೇಳಿದಾಗ ಇಲ್ಲಿ ಅರ್ಜುನ್ಗೆ ಆಘಾತವಾಗುತ್ತೆ. ಅವ್ರಿಗೆ ಸ್ಟ್ರೆಸ್ ಮಾಡಬೇಡಿ, ಅವ್ರ ಮನಸ್ಸಿಗೆ ಯಾವುದೇ ಕಾರಣಕ್ಕೂ ಆಘಾತ ಆಗದಾಗೆ ನೋಡ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಅರ್ಜುನ್ಗೆ ಹೇಳಿ ಕಳಿಸ್ತಾರೆ. ನಂತರ ಏನಮ್ಮ ಆ ರೀತು ಇದ್ದಾಳಲ್ವಾ, ಅವಳು ಪ್ರೆಗ್ನೆಂಟ್ ಅಲ್ಲ ಅಂದ್ರು ಅಪ್ಪ ಅಮ್ಮಂಗೆ ಹೇಗೆ ಮೋಸ ಮಾಡ್ತಿದ್ದಾಳೆ, ಅವ್ರ ಕಡೆಯವ್ರನ್ನ ಕರೀರಿ ಅಂತ ಡಾಕ್ಟರ್ ಹೇಳ್ತಾರೆ. ಹಾಗಿದ್ರೆ ಇಲ್ಲಿ ಖಂಡಿತವಾಗ್ಲೂ ರೀತುನ ಅನ್ಕೊಂಡು ಅರ್ಜುನ್ ಜೊತೆ ಅವ್ರು ಮಾತಾಡಲಿಲ್ಲ. ಯಾವುದೋ ನೀತು ಪೇಷಂಟ್ ಮಗು ಸತ್ತು ಹೋಗಿತ್ತು, ಆ ವ್ಯಕ್ತಿ ಕಡೆಯವರು ಅನ್ಕೊಂಡು ಇಲ್ಲಿ ಡಾಕ್ಟರ್ ಮಾತನಾಡಿದ್ರು. ಯಾಕಂದ್ರೆ ನರ್ಸ್ ಅಲ್ಲಿ ಅವರನ್ನ ಮಿಸ್ಲೀಡ್ ಮಾಡಿದ್ರು ಅಂತ ಹೇಳ್ಬೋದು. Because ಬೃಂದ ನರ್ಸ್ಗೆ ದುಡ್ಡು ಕೊಟ್ಟು ಈ ರೀತಿ ಸುಳ್ಳಿನ ನಾಟಕ ಮಾಡೋ ಹಾಗೆ ಮಾಡಿದ್ರು. ಈ ಕಡೆ ರೀತು ಡಾಕ್ಟರ್ ಹೋಗಿ ಅರ್ಜುನ್ ಅಣ್ಣನಿಗೆ ನಾನು ಪ್ರೆಗ್ನೆಂಟ್ ಅಲ್ಲ ಅಂತ ಹೇಳ್ಬೋದು ಅಂತ ಹೆದರ್ಕೋತಿದ್ರೆ, ಇಲ್ಲಿ ವೃಂದ ಆಲ್ರೆಡಿ ನಾನು ಡೀಲ್ ಮಾಡಿದ್ದೀನಿ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ. ಇಲ್ದಿರೋ ಮಗುನ ಇದೆ ಅಂತ ಹೇಳಿದ್ದು ಇಷ್ಟು ದಿನ ತಲೆ ಕೆಟ್ಟೋಗಿತ್ತು, ಇನ್ನು ಮಗು ಸತ್ತೋಯ್ತು ಅಂತ ಹೇಳಿದ್ವಲ್ಲ, ಇನ್ನು ಆರಾಮಾಗಿರಬಹುದು ಅಂತ ರೀತು ಅನ್ಕೋತಿದ್ದಾಗನೇ ಅಲ್ಲಿಗೆ ಭಾರ್ಗವಿ ಎಂಟ್ರಿ ಕೊಡ್ತಾಳೆ. Because ವಾರ್ಡಲ್ಲೇ ಅವಸ್ಕೊಂಡಿದ್ಲು ಭಾರ್ಗವಿ ಇವರ ಸತ್ಯವನ್ನ ತಿಳ್ಕೋಬೇಕು ಅಂತ. ಕೊನೆಗೂ ಬೃಂದ ಮತ್ತೆ ರೀತು ಇಬ್ರು ಕೂಡ ಭಾರ್ಗವಿ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ. ಸಿಕ್ಕಿ ಬಿದ್ದಂತಹ ಇವರಿಬ್ಬರನ್ನ ಖಂಡಿತ ಅರ್ಜುನ್ ಮುಂದೆ ಅವರ ನಿಜ ಕುತಂತ್ರವನ್ನ ಬಯಲಿಗೆಳಿತಾಳೆ ಭಾರ್ಗವಿ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.